ನಮಸ್ತೆ, welcome back. So ನಮ್ಮ ಹಳ್ಳಿ ಮನೆಯಲ್ಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಇತ್ತು. ಅನಗಂಗೋಸ್ಕರ ಒಂದು ಶಾಂತಿ ಪೂಜೆ ಮಾಡಿಸ್ತಾ ಇದ್ವಿ. ಅದಕ್ಕೋಸ್ಕರ ತಯಾರಿ ನಡೀತಾ ಇದೆ. ದೇವ್ರ ಪಾತ್ರೆನೆಲ್ಲ ಮೊದಲಿನ ದಿನವೇ ತೊಳೆದು ಬಿಡೋಣ ಅಂತ ನೀಟಾಗಿ ಹುಣಸೆ ಹಣ್ಣಿನ ನಾರಲ್ಲಿ ತೊಳಿತಾ ಇದ್ದೀವಿ. ಚೆನ್ನಾಗಿ ಅದನ್ನು ಸ್ಪ್ರೆಡ್ ಮಾಡಿ ತಿಕ್ಕಿ ಆ ನಂತರ ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ವಾಶ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೆಳ್ಳಗಾಗುತ್ತೆ ಈ ಪಾತ್ರೆಗಳೆಲ್ಲ. ಇವೆಲ್ಲವೂ ಕೂಡ ದೇವ್ರ ಪೂಜೆಗೆ ಬೇಕು. ಹಾಗಾಗಿ ಸಂಜೆ ತಯಾರಿ. ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರ, ನಾವು ಊರಲ್ಲಿ ಕೆಲವೊಂದು ಮನೆಗಳಿಗೆಲ್ಲ ವಿಸಿಟ್ ಮಾಡಿದ್ವಿ, ಹೋಗಿದ್ವಿ. ಸೊ ಅದೇ ದಿನ ಈ ಕೆಲಸ ಕೂಡ ಮಾಡಿದ್ದು. ಇದೆಲ್ಲ ನೀಟಾಗಿ ತೊಳೆದು ಒಳಗಡೆ ತಗೊಂಡೋಗಿ ಇಡ್ತೀನಿ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಮ್ಮ ಕಾರ್ಯಕ್ರಮದ ಮೊದಲನೇ ದಿನ ಯಾವ ಥರ ತಯಾರಿ ಮಾಡ್ಕೊಂಡಿದ್ವಿ ಅಷ್ಟನ್ನೇ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋದು. ಈ ಸಲ ನಾನು ಹೋಗಿದ್ದು ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಅಥವಾ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡೋದಕ್ಕೆ. ಸೊ ಆ ಕಾರಣಕ್ಕೆ ಹೋಗಿರೋದ್ರಿಂದ ನಾವು ಹೋದಾಗ ಏನೆಲ್ಲ ಆಯಿತು ಅದನ್ನು ಮಾತ್ರ ನಾನು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ಸೊ ಎಲ್ಲನೂ ಒರೆಸಿ ಒರೆಸಿ ಇಡ್ತಾ ಇದ್ದೀನಿ. ಇಲ್ಲಾಂದರೆ ನೀರಿದ್ಬಿಟ್ರೆ ಒಂಥರ ಚುಕ್ಕೆ ಚುಕ್ಕೆ ಆಗಿ ಕಲೆ ಆಗುತ್ತೆ, ನೀರಿನ ಕಲೆ. ಸೊ ಹಾಗಾಗಿ ಎಲ್ಲ ಒರೆಸಿ ಇಡು ಅಂತ ಹೇಳಿದ್ರು ಅತ್ತೆ, ಒರೆಸಿ ಇಡ್ತಾ ಇದ್ದೀನಿ. ಸೊ ತುಂಬ ಜನ ಹಳ್ಳಿ vlogs ಎಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿದ್ರಿ, thank you. ನಮ್ಮ ಮನೆಯಲ್ಲಿ ಯಾವ ಥರ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ, ಪೂಜೆ ಎಲ್ಲ ನಡೆಯುತ್ತೆ, ಯಾವ ಥರ ನಾವು ತಯಾರಿ ಮಾಡ್ಕೊಳ್ತೀವಿ ಎಲ್ಲನೂ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದು ರಾತ್ರಿ ದೇವರು ಪೂಜೆ ಎಲ್ಲ ಮಾಡೋ ಜಾಗದಲ್ಲಿ 4 ಕಡೆ ಬಾಳೆ ಗಿಡ ಎಲ್ಲ ಇಟ್ಟು ಮಾವಿನ ತಪ್ಪಲ ಎಲ್ಲ ಕಟ್ಟಿದ್ವಿ. ಹಾಗೆ ಸಂಜೆ ಸಮಯ ಇಲ್ಲಿ ಬಜ್ಜಿ ಪಾರ್ಟಿ ನಡೀತಾ ಇದೆ, ಮೆಣಸಿನ್ಕಾಯಿ ಬಜ್ಜಿ. ಸಂಜೆ ಚಿಕ್ಕ ಮಾವ ತೊಗೊಂಬಂದಿದ್ರು ಹೊರಗಡೆ ಹೋದಾಗ. ಸೊ ಅದು ಸರ್ಪ್ರೈಸಿಂಗ್ ಆಗಿತ್ತು ನಮಗೆ, ಎಲ್ಲರೂ ಪಾರ್ಟಿ ಮಾಡಿದ್ವಿ. ಅದಾದಮೇಲೆ ಸಂಜೆ ನಾವು ಈ ಹಲಸಿನಕಾಯಿ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀವಿ, ನೆಕ್ಸ್ಟ್ ಡೇಗೆ ಬೇಕು ಅಂತ ಹಲಸಿನಕಾಯಿ ಹುಳಿ ಮಾಡೋದಕ್ಕೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎಲ್ಲರೂ ಎದ್ದಿದ್ವಿ, ನಾನು ಕೂಡ ಬೇಗ ಎದ್ದಿದ್ದೆ. ಈ ಸಲ ಹೋದಾಗ ನಾನು ಏನು ಎಕ್ಸಸೈಸ್ ಎಲ್ಲ ಏನೂ ಮಾಡಿಲ್ಲ, ಹಾಗೆ ಒಂಚೂರು ವಾಕ್ ಮಾಡ್ತಾ ಇದ್ದೆ ಅಷ್ಟೇ. ಅದು ಕೂಡ ಕರೆಕ್ಟಾಗಿ ಮಾಡಿಲ್ಲ ನಾನು. ಕೈಕಾಲು ಮುಖ ತೊಳ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಆನಂತರ ಹೊರಗಡೆ ಒಂದು ಸ್ವಲ್ಪ ಬಾರ್ಡರ್ ರಂಗೋಲಿ ಹಾಕೋದಿತ್ತು. ಕರೆಂಟ್ ಬೇರೆ ಇರಲಿಲ್ಲ, ಸಿಂಗಲ್ ಆಗಿಬಿಟ್ಟಿತ್ತು. ಸೊ ಕರೆಂಟ್ ಇರಲಿಲ್ಲ ಅಂತ ಬ್ಯಾಟ್ರಿ ಆನ್ ಮಾಡಿಕೊಂಡು ಅಲ್ಲೇ ರಂಗೋಲಿ ಇಡ್ತಾ ಇದ್ದೆ. ಆಮೇಲೆ ಚಿಕ್ಕ ಮಾವ ಕರೆಂಟ್ ಏನೋ ಇದಾಗಿತ್ತು, ಅದನ್ನು ಸರಿ ಮಾಡಿದ್ರು, ಆಮೇಲೆ ಕರೆಂಟ್ ಬಂತು. ಸೊ ಬೆಳಗ್ಗೆ ಈ ಥರ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡ್ವಿ.
ಹಾಗೆ ನನಗೆ ನಿನ್ನೆ ವಿಡಿಯೋಕ್ಕೆ ಕಮೆಂಟ್ ನೋಡಿದೆ, ನಿಮ್ಮ ಹಳ್ಳಿ ಮನೆ ಹೋಮ್ ಟೂರ್ ಮಾಡಿ ಅಂತ. ಹಳ್ಳಿ ಮನೆ ಹೋಮ್ ಟೂರ್ ಮಾಡೋಕ್ಕೆ ಮೇ ಬಿ ಸಾಧ್ಯ ಆಗೋದಿಲ್ಲ, ಯಾಕಂದರೆ ನನ್ನದೇ ಸ್ವಂತ ಮನೆ ಆದರೆ ಖಂಡಿತ ನಾನು ಮಾಡ್ತಿದ್ನೇನೋ ಗೊತ್ತಿಲ್ಲ. ಬಟ್ ನಮ್ಮದೆಲ್ಲ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಹಾಗೆ ನಾನೊಬ್ಬಳೇ ನಿರ್ಧಾರ ತಗೊಳ್ಳೋಕ್ಕಾಗೋದಿಲ್ಲ. ಮತ್ತು ಒಂಥರ ಅನಿಸುತ್ತೆ ಹಂಗೆ ಮನೆಯೆಲ್ಲ ತೋರಿಸೋದಕ್ಕೆ. ಸೊ ಎಲ್ಲರ ಅಭಿಪ್ರಾಯವನ್ನು ಕೂಡ ಕೇಳಬೇಕಾಗತ್ತೆ. ಹಾಗಾಗಿ ನಾನು ಯಾವತ್ತೂ ಹೋಮ್ ಟೂರ್ ಮಾಡಬೇಕು ಅಂತಲೂ ಅಂದ್ಕೊಂಡೇ ಇಲ್ಲ, ಮೇ ಬಿ ನಾನು ಮಾಡೋದು ಇಲ್ಲ. ಸೇಫ್ಟಿ ದೃಷ್ಟಿಯಿಂದ ಇರ್ಬೋದು, ಹಾಗೆ ಮತ್ತು ಸರಿ ಅನಿಸೋದಿಲ್ಲ ಎಲ್ರಿಗೂ, ಹಾಗಾಗಿ ನಾನು ಮಾಡೋಕ್ಕಾಗಲ್ಲ. ಸೊ ಇದೊಂದು ವಿಷಯ ಸ್ಪಷ್ಟವಾಗಿ ಹೇಳ್ಬೋದು. ಅದಾದಮೇಲೆ ಒಂದಷ್ಟು ಹೂವೆಲ್ಲ ತೊಗೊಂಬಂದಿದ್ವಿ ನಿನ್ನೆ ಬರಬೇಕಿದ್ರೆ ಮೊದಲೊಂದು ದಿನ. ಅದನ್ನೆಲ್ಲ ಹಾಗೆ ತೆಗೆದು ಒಂದು ಇಬ್ಬನಿಗೆ ರಾತ್ರಿ ಇಟ್ಟಿದ್ವಿ, ಅದನ್ನೆಲ್ಲ ತೆಗೆದು ಬಟ್ಲಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಹಾಗೆ ಅಷ್ಟೊತ್ತಿಗಾಗಲೇ ಮಾವ ಬೇಗ ಪೂಜೆ ಎಲ್ಲ ಮಾಡ್ತಾರೆ. ಸೊ ಪೂಜೆ ಮಾಡ್ತಾಯಿದ್ರು, ಅಲಂಕಾರ ಎಲ್ಲ ಫುಲ್ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದ್ದಾರೆ. ಪ್ರತಿನಿತ್ಯ ಅದೇ ಥರ ಅಲಂಕಾರ ಮಾಡ್ತಾರಂತೆ. ಸೊ ಹಾಗೆ ನಮಗೆ ಮುಡ್ಕೊಳ್ಳೋದಕ್ಕೆಲ್ಲ ಎಷ್ಟು ಹೂವು ಬೇಕು ಅಂತ ನೋಡಿ ಎಲ್ಲ ಕಟ್ ಮಾಡಿ ಇಡ್ತಾಯಿದ್ದೀನಿ. ನನಗೆ, ಅತ್ತೆಗೆ, ಚಿಕ್ಕತ್ತೆಗೆ ಎಲ್ರಿಗೂ ಬೇಕಲ್ವ, ಸೊ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಫ್ರೂಟ್ಸ್ ಎಲ್ಲ ತೊಳೆದು ಒಂದು ಬಟ್ಲಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸಣ್ಣ ಪುಟ್ಟ ಪ್ರಿಪ್ರೇಷನ್ ಇರುತ್ತೆ ಅಲ್ವ, ಅದನ್ನೆಲ್ಲ ಮಾಡ್ಕೊಂಡ್ವಿ. ಸೊ ಈ ಥರ ಇತ್ತು ಬೆಳಗ್ಗೆ ಸಮಯ. ಅದಾದಮೇಲೆ ಮಾವನ ಪೂಜೆ ಎಲ್ಲ ಮುಗಿಸಿದ್ರು, ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂತ. ಅದಾದಮೇಲೆ ಇಲ್ಲಿ ಅಡುಗೆ ತಯಾರಿ, ತಿಂಡಿ ತಯಾರಿ, ಫಸ್ಟು ತಿಂಡಿ ಆನಂತರ ಅಡುಗೆ ತಯಾರಿ ಎಲ್ಲ ಮಾಡ್ಕೊಳ್ತಾಯಿದ್ರು. ಒಬ್ಬರು ಬಂದಿದ್ದರು ಅಡುಗೆ ಮಾಡೋದಕ್ಕಂತಲೇ. ಸೊ ಇದು ಒಂದು ಪಾತ್ರೆಯಲ್ಲಿ ಬಿಸಿ ನೀರಿಗೆ ಹಾಲು ಪ್ಯಾಕೆಟ್ ಹಾಕಿ ಇಟ್ಟಿದ್ದಾರೆ, ಯಾಕಂದರೆ ಏನಾದರೂ ಹಾಳಾಗಿರೋದಿದ್ದರೆ ಪಟ್ಟಂತ ಅದು ಒಡೆದೋಗುತ್ತೆ, ನಮಗೆ ಗೊತ್ತಾಗ್ಬಿಡತ್ತೆ ಅಂತ. ಇಲ್ಲಾಂದರೆ ಎಲ್ಲ ಒಂದೇ ಸಲ ಹಾಕ್ಕೊಂಡ್ರೆ ಒಂದು ಪ್ಯಾಕೆಟ್ ಹಾಳಾದರೆ ಎಲ್ಲನೂ ಕೂಡ ಹಾಳಾಗ್ಬಿಡುತ್ತಲ್ಲ. ಸೊ ಸೇರ್ಸೋಕ್ಕಿಂತ ಮುಂಚೆ ಆ ಥರ ಮಾಡ್ತಾರಂತೆ. ಸೊ ಹಾಗೆ ಯಾರಾದರೂ ಬಂದರೆ ಕುತ್ಕೊಳ್ಳೋಕ್ಕೆ ಅಂತೆಲ್ಲ ಹೊರಗಡೆ ಕಂಬಳಿ ಎಲ್ಲ ಹಾಕಿ ಇಟ್ಟಿದ್ರು. ಸೊ ಈ ಥರ ನಾವು ಪ್ರಿಪ್ರೇಷನ್ ಎಲ್ಲ ಮುಗಿಸ್ಕೊಂಡ್ವಿ. ನಾನಾಗ ಇನ್ನೇನು ಸ್ನಾನ ಎಲ್ಲ ಮಾಡಿಸ್ಬೇಕು. ಅದಾದಮೇಲೆ ನಾವೆಲ್ಲ ಸ್ನಾನ ಮುಗಿಸ್ಕೊಂಬಂದು ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದೀನಿ. ತಿಂಡಿ ಎಲ್ಲ ತಿಂದಾಗಿತ್ತು ಆಲ್ರೆಡಿ, ಎಲ್ಲ ತಿಂದ್ಕೊಂಡು ನಂತರ ಬೇಗ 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 ಆಗಿತ್ತು, ಬೆಳಗ್ಗೆ ಬೇಗ ರೆಡಿ ಆಗಬೇಕು ಅಂತ ಸ್ನಾನ ಎಲ್ಲ ಮುಗಿಸಿ ದೇವರಿಗೆ ಕೈ ಮುಗಿತಾ ಇದ್ದೀವಿ. ಈ ಸಲ ಕಾರ್ಯಕ್ರಮಗಳೆಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲ ವೀಡಿಯೋ ರೆಕಾರ್ಡ್ ಅಂದರೆ ಎಲ್ಲನೂ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ, ಯಾಕಂದರೆ ನಾನೇ ಅಂದರೆ ಅಲ್ಲಿ ಪೂಜೆ ಕುತ್ಕೊಳ್ಳೋದ್ರಿಂದ, ನಾನು ನನ್ನ ಹಸ್ಬೆಂಡ್ ಮಗು ಎಲ್ಲ ಕುತ್ಕೊಳ್ಳೋದ್ರಿಂದ ವೀಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಅತ್ತೆ ತುಂಬ ವೀಡಿಯೋ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ನನ್ನ ಹತ್ರ ಅಷ್ಟು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಅತ್ತೆ ತುಂಬ ಸಪೋರ್ಟಿವ್ ಆಗಿ ನನಗೆ ಫುಲ್ ವೀಡಿಯೋ ಮಾಡಿಕೊಟ್ಟಿದ್ದಾರೆ ಅವ್ರ ಹತ್ರ ಆಗುವಷ್ಟು. ಸೊ ಅದು ನೆಕ್ಸ್ಟ್ ನೋಡ್ತೀರಾ ನೀವು, ಅದನ್ನು ಫುಲ್ ವೀಡಿಯೋ ಎಲ್ಲ ಶೇರ್ ಮಾಡ್ತೀನಿ. ಇತ್ತು. ಹಾಗೆ ಇಲ್ಲಿ ಅಡುಗೆ ತಯಾರಿ ಎಲ್ಲ ಆಗ್ತಾ ಇದೆ. ಅಡುಗೆ ಮಾಡೋರೇ ಒಬ್ಬರು ಬಂದಿದ್ದರು. ಸೊ ಈ ಕಡೆ ಒಂದು ಹಾಲ್ ಥರ ಮಾಡ್ಕೊಂಡಿದ್ದಾರೆ. ಏನಾದರೂ ಕಾರ್ಯಕ್ರಮ ಎಲ್ಲ ಆದಾಗ ಜಾಸ್ತಿ ಅಡುಗೆ ಮಾಡೋ ಇದ್ದಾಗ ಆ ಕಡೆ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಕಾರ್ಯಕ್ರಮ ನಡೀತಾ ಇರೋದು. ಇದುವರೆಗೂ ಏನು ಕಾರ್ಯಕ್ರಮ ನಾವು ಮನೆಯಲ್ಲಿ ಏನು ಮಾಡಿಸಿರ್ಲಿಲ್ಲ. ದೇವಸ್ಥಾನದಲ್ಲಿ, ಚಂದ್ಗುಳಿ ದೇವಸ್ಥಾನದಲ್ಲೆಲ್ಲ ನಾವು ಪ್ರತಿ ವರ್ಷ ಗಣಹೋಮ ಎಲ್ಲ ಮಾಡಿಸ್ತಾ ಇದ್ವಿ. ಮತ್ತು ಮನೆಯಲ್ಲಿ ಏನು ಕಾರ್ಯಕ್ರಮ ಆಗಿರಲಿಲ್ಲ. ಸೊ ಮಗು ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ಒಂದು ಕಾರ್ಯಕ್ರಮ ಮಾಡಿಸ್ತಾ ಇರೋದು. ಸೊ ಅತ್ತೆ ಚಿಕ್ಕತ್ತೆ ಎಲ್ಲ ಪೋಸ್ ಕೊಡ್ತಾ ಇದ್ದಾರೆ ವೀಡಿಯೋಕ್ಕೆ. ಅತ್ತೆ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ವೀಡಿಯೋನ ಹಂಚ್ಕೊಳ್ತೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.